G S Shivarudrappa ಇವರ ಜನನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಈಸೂರು. ಪೂರ್ಣ ಹೆಸರು ಗಂಗೂರಿ ಶಾಂತವೀರಪ್ಪ ರುದ್ರಪ್ಪ. ರಚನೆ ಕವನ ಸಂಕಲನಗಳು ಚೆಲುವ ಹಲವು, ದೇಶಶಿಲ್ಪಿ ದೇಶ ದೀಪದ ಅಜ್ಜೆ, ಕಾರ್ತಿಕ ತೆರೆದ ದಾರಿ, ಪ್ರೀತಿಯಿಲ್ಲದ ಮಳೆ ಮೀಲಿ, ಅತ್ತ ಮಧ್ಯ ಕೃತಿ ಪರಿಶೀಲನಾ ಗಾದೆ ಬಿಂಬ ವಿಸ್ಮಯ ಪೂರ್ಣ ಪಶ್ಚಿಮ ಕಾವ್ಯದತ್ತ ಚಿಂತನ ಗಂಗೆಯ ಶಿಖರಗಳ ಕರ್ಮಯೋಗಿ ಮುಸ್ಕದಲ್ಲಿ ಇಪ್ಪತ್ತೆರಡು ಮಾಸದಲ್ಲಿ ಇಪ್ಪತ್ತೆರಡು ದಿನಗಳು. ಮೈಸೂರಿನ ಮಹಾರಾಜ ಕಾಲೇಜು, ಹೈದರಾಬಾದಿನಲ್ಲಿ ಉಸ್ಮಾನಿಯಾ ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ. ನಂತರ ಬೆಂಗಳೂರು ಕನ್ನಡ ವಿವಿಯಲ್ಲಿ ಕೇಂದ್ರೀಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದರು. ಪಿಎಚ್ ಡಿ ಕುವೆಂಪು ಮಾರ್ಗದರ್ಶನ ಸೌಂದರ್ಯ ವಿಮೀಕ್ಷೆ ಸಮೀಕ್ಷೆ. ದಾವಣಗೆರೆಯಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಪ್ರಶಸ್ತಿಗಳು ಕಾವ್ಯಾಂಚ
ಪ್ರಶಸ್ತಿಗಳು ಕಾವ್ಯಾರ್ಥ ಚಿಂತನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ.
ನರ್ತಂಗು ಪ್ರಶಸ್ತಿ. ಧನ್ಯವಾದಗಳು.